ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಅಕ್ಟೋಬರ್ ಚಾಟ್ನಿಯ ಪೂರ್ವ ತಯಾರಿಯ ಕುರಿತು ಕರೆದಂತಹ ಒಂದು ದಿನದ ತರಬೇತಿ ಕಾರ್ಯಕ್ರಮದಲ್ಲಿ ಹಲವಾರು ರೈತರು ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ತಾವುಗಳನ್ನು ಅದನ್ನು ವೀಕ್ಷಿಸಬಹುದು. ವಿಡಿಯೋ ಸ್ವಲ್ಪ ದೊಡ್ಡದೈತಿ, ಆದರೆ ಇದನ್ನು ಪೂರ್ಣವಾಗಿ ನೋಡೋದ್ರಿಂದ ನಿಮ್ಗೆ ಪೂರ್ಣ ಪ್ರಮಾಣದ ಮಾಹಿತಿ ಸಿಗ್ತೈತಿ. ಧನ್ಯವಾದಗಳು.
ನಾವು ಸರ್ ಯೂಟ್ಯೂಬ್ದಾಗ ನೋಡಿ ನಾವು ಏನೈತಿ, ನಾವು ಮೊದಲು ಯಾವುದು ಸ್ಪ್ರೇನು ಮಾಡಿರಲಿಲ್ಲ. ಚಾಟ್ನಿ ಮಾಡೋದಕ್ಕೆ ಮೊದಲು ಇಲ್ಲಿ ನಾವು ಕಾಂಟ್ಯಾಕ್ಟ್ ಆಗಿ ಇದು ಮಾಡಿದ್ವು. ಆಮೇಲೆ ನಾವು ಮುಂದೇನೈತಿ ಗೊ- ಇದು ಅವ್ರು ಹೇಳ್ದಂಗೆ ಗೊಬ್ಬರ ಹಾಕಿದ್ವಿ. ಗೊಬ್ಬರನ ಹಾಕಿದ್ವಿ ಮತ್ತು ಅದು ಔಷಧ ನಾವು ಸ್ಪ್ರೇ ಮಾಡಿ ನಾಲ್ಕೈದು ದಿವ್ಸಕ್ಕೊಮ್ಮೆ ನಮ್ಮದು ಇದನ್ನು ಡೌನಿ ಔಷಧ ಪೆಪ್ಪ ಎಲ್ಲ ಮಾಡೀವಿ ನಾವು. ಮಾಡಿ ಇದನ್ನು ನಾಲ್ಕೈದು ದಿವ್ಸಕ್ಕೊಮ್ಮೆ ಮಾಡ್ಕೊತ ಬಂದೀವಿ. ಆಮೇಲೆ ನಾವು ನಮ್ಮದು ಟೋಟಲ್ ಹನ್ನೆರಡು ಎಕರೆ ಪಡ ಐತ್ರಿ. ಅದ್ರ ಅಣ್ತಂಬ್ರದೇವು ನಾವು ಅಷ್ಟೇ ನಾಲ್ಕು ಮಂದಿ ಎಲ್ಲರೂ ನಾಲ್ಕು ನಾಲ್ಕು ಎಕರೆ ಅದಾವೆ. ಮತ್ತು ಅದೇನಾದ್ರಿ ನಾವು ಹೊಡೆದಿದ್ದು ನಮ್ಮ ಪಡ ಉಳಿತ. ಮತ್ತು ಅವ್ರ ಹೊಡಿಲಿಲ್ಲ. ನಾವು ಅವ್ರಿಗೆ ಹೊಡಿಪ್ಪ ಹಿಂಗೆ ಹೋಗಿ ಬಂದ ಚಲೋ ಐತೆ ಅಂತ ಅವ್ರು ಹೊಡಿಲಿಲ್ಲ ರೀ. ಅವ್ರು ಹೊಡಿಲಾರ್ದು ಏನೂ ಆಗಲಿಲ್ಲ ರೀ ಈ ಸಲ ಮಳೆಗಾಲದಾಗ ಸಿಕ್ಕ. ನಮ್ಮ ಮಳೆ ದಿನಾ ಸತತ ಮಳೆ ಆದ್ರೆ ನಮ್ಗೆ ಹದಿನೈದು ದಿವ್ಸ ದಿನ ಒಮ್ಮೆ ಆಗೋದ. ಆದ್ರೂ ಮಳೆ ಆದ್ರೂ ಸಹ ನಮ್ಮ ಪಡ ಉಳಿತ್ರಿ. ನಾ ಏಳು ಟನ್ ಮನುಕ್ ಮಾಡೀನಿ. ಅವ್ರು ಏನೋ ಒಂದು ಮೂರು ಟನ್ ಮಾಡಿದ್ರು ಅವ್ರು ಎಲ್ಲರೂ.
ಮಾಡ್ರಿ ಮಾಡ್ರಿ.
ಈ ಟೈಪ್ ಐತಿ, ಚಲೋ ಐತ್ರಿ.
ಆಯ್ತು, ರಿಸಲ್ಟ್ ಐತ್ರಿ.
ರಿಸಲ್ಟ್ ಚಲೋ ಐತ್ರಿ, ಮಾಡಿರಿ.
ಹಸಿರು
ನಾವು ಈ ಸಲ ಅದ್ರ ಮೇಲೆ ಮಾಡ್ಲತ್ತೀವಿ. ಒಂದು ಕಾಳ ಸರ್ಕಾರಿ ಗೊಬ್ಬರ ಹಾಕಿಲ್ರಿ ಈ ಸಲ ನಾವು.
ಶುಗರ್ ಅದು ಚಲೋ ಬಂದದನ್ರಿ?
ಏ ಫುಲ್ ಬರ್ತೈತ್ರಿ ಶುಗರ.
ಹ್ಞೂ.
ಮುನ್ನೂರು ಎಲ್ಲಾರು ನಮ್ಮ ಅವ್ರು ನಮ್ಮವ್ರು ಈಗ ಮಾಡಿದ್ದು ಮೂರ್ನೂರು ರೂಪಾಯಿ ಮಾರಿದ್ರು, ನಮ್ಮ ನಾಲ್ಕೂವರೆ ರೂಪಾಯಿ ಮುನ್ನೂರು ಮಾರಿದ್ರು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಬರ್ ಬರ್ ಭಾಳ ಬರ್ತೈತ್ರಿ, ಭಾಳ ಚಂದ ಆಗೈತಿ ಕಾಳ.
ಹ್ಞೂ.
ಅಗದಿ ರೋಗನೂ ಇರಂಗಿಲ್ಲ ಒಟ್ಟದು.
ಒಂದು ಬರಕ್ಕೆ ಮತ್ತೇನು ಹಾಕಿರಿ? ಇದೇನೇ ಯೂಸ್ ಮಾಡಿ.
ಏ ಬರೀ ಇದು ಇದನ್ನೇ ಯೂಸ್ ಮಾಡೀವಿ ಈ ಸಲ.
ಎಸ್ ಒ ಪಿ.
ಭಾಳ ಸಲ ಮೊದಲು ಏ ಏನು ಇಲ್ರಿ.
ಇಲ್ರಿ, ಅದು ಮತ್ತೆ ಶುಗರ್ ಮತ್ತೆ ಬೇರೆ ಬರ್ತಾರೆ.
ಎಸ್ ಒ ಪಿ ಬದಲ ಇದು ಕೊಡ್ತಾರಲ್ಲ, ಚೀಟಿ ಅದಾರಲ್ಲ, ಅದನ್ನ ಹಾಕಿದ್ರೆ ಫುಲ್ ಇದು ಕಾಯಿ ಬಂದೈತಿ ಶುಗರ್.
ಅಲ್ಲೇ ಐತ್ರಲ್ಲ ಲೀಟ್ರ್ ಬಾಟ್ಲಿ ಐತಿ.
ಹಾಂ, ಲೀಟ್ರ್ ಬಾಟ್ಲಿ ಅದನ್ನ ಕೂಡಿಸಿ ಸ್ವಲ್ಪ ಸ್ವಲ್ಪ ನಾವು ಕೆದರಿ ಹಾಕೊಂಡು ಅಂದೆವು. ಏ ಕೆದರಿ ಬ್ಯಾಡ್ರಿ ನೀವು, ನೀರು ಕುಡಿದು ಪುರ್ಸತ್ತೆ ಕರತೈತಿ ಅಂದ್ರಿ ಅವ್ರು. ನೀರು ಚಾಲು ಮಾಡ್ಕಿಂದ ಎಲ್ಲಿ ನೀರು ಬರ್ತಾರೆ ಒಂದು ಇಟ್ಟಿಟ್ರಿ ಸ್ವಲ್ಪ ಸ್ವಲ್ಪ ಬರ್ತದೆ, ಇಟ್ಟು ಬರಂಗಿಲ್ಲ ಅದು. ಅದನ್ನ ಇದು ಮಾಡಿದೆವು, ಅಗದಿ ಕ್ವಾಲಿಟಿ ಗೊತ್ತು ಚಲೋ ಆಗಿ. ಅದ್ರ ಬಗ್ಗೆ ಏನು ಈ ಪ್ರಾಡಕ್ಟ್ ಬಗ್ಗೆ ಏನು ಸಮಸ್ಯೆ ಏನು ಮಾಡೋದು ಮಾಡಿ.
ಬುರಿದ ಸರ್.
ಏ ಬುರಿ ಬುರಿ ಮತ್ತು ಬುರಿ ಔಷಧ ಇದು ಹೊಡೆದ್ರೆ ಸಪೋರ್ಟಿಂಗ್ ಮಾಡತ್ರಿ.
ಬರೀ ಬುರಿ ಹೊಡ್ಕೋತ್ರಿ ನಾವು.
ಐದಾರು ದಿನ ಸಪೋರ್ಟಿಂಗ್ ಮಾಡಿದ್ರೆ ನಾವು ಐದಾರು ದಿನ ಎಲ್ಲಿ ಬೇಕಾದ್ರೆ ತಿರುಗಾಡಿ ಬರ್ಬೋದು.
ನಾವು ಬುರಿ ಹೊಡ್ಕೋದ್ರಿ.
ಏನು ಔಷಧ ದ್ರಾಕ್ಷಿ ಐತಿ ನಮ್ಮ ಮನ್ಯಾಗ ಒಂದು ಪೇ ರೋಗ ಪೇಷಂಟ್ ಇದ್ದಂಗೆ ರೀ. ಎಲ್ಲರೂ ನಮ್ಮ ಮನೆ ದಿನ ಹೊಡಿತಿದ್ರು ಅವ್ರು. ನಾವು ಎಲ್ಲಿ ಬೇಕಾದ್ರೆ ತಿರುಗಾಡಿ ಬಂದ್ವಿ, ನಾಲ್ಕೈದು ದಿನಕ್ಕೊಮ್ಮೆ ಹೊಡೆದ್ರು ಅವ್ರು.
ಬುರಿ ಹೊಡಿಲ್ರಿ. ಬುರಿ ಹೊಡಿಲಿಲ್ಲ ಅಂದ್ರೆ ಬುರಿ ಬರೋದಿಲ್ಲ.
ಬುರಿ ದಾವಣಿ ಬರಲ್ರಿ.
ಒಟ್ಟ ಬರುದಿಲ್ಲ ರೀ, ಸನೇಕ ಬರುದಿಲ್ಲ.
ಕಡ್ಡಿ ಮ್ಯಾಲ ಒಂದ್ ಬಳಸಿವಿ ನಾವು, ಹೊಟ್ಟೆ ಇನ್ಕ್ವೈರಿ ದಾವಣಿ ಮ್ಯಾಗ ಬುರಿ ಬಂದ್ರಿ.
ಹಾಂ, ಬರುದೇ ಇಲ್ಲ. ಆಟ ಬಂದ್ರೆ ಎದೆ ಮ್ಯಾಗಿನ ಕೈ ಐತಿ ನೋಡಿ, ಮಾಡಿ ನೀವು ಯಾರು ಬೇಕಾದ್ರೆ ಮಾಡ್ಬೋದು.
ಫಸ್ಟ್ ಕಡ್ಡಿ ಮೇಲೆ ಬಳಸಿವ್ರಿ ಈಗ.
ವಿಚಾರಲೆ ನನಗೆ ಅನುಭವಕ್ಕೆ ಬಂದ ಪ್ರಕಾರ ಇದು ಆ ಬೆಳೆ ಈ ಬೆಳೆ ನಾವು ದ್ರಾಕ್ಷಿ ಬೆಳೆದಿರ್ಬೇಕು. ನಾನು ಇಲ್ಲ, ಬೆಳೆದಿಲ್ಲ. ನಂದು ಬೆಳೆದಿದ್ದೇನು ಜೋಳ, ಗೋಧಿ, ಮೆಕ್ಕೆಜೋಳ, ರೇಷ್ಮೆ, ಇಷ್ಟಕ್ಕೂ ಇವು ಇಷ್ಟಕ್ಕೂ ನಾನು ಯೂಸ್ ಮಾಡೀನಿ. ಇದು ಇಷ್ಟು ಬೆಳೆಯೂ ನನಗೆ ಚೆನ್ನಾಗಿ ಬಂದವು.
ಯೂಟ್ಯೂಬ್ದಾಗ ನೋಡಿದ್ರಿ ನಾವು. ಯೂಟ್ಯೂಬ್ದಾಗ ನೋಡಿ ಕ್ರಮೇಣ ನಮಗೂ ಕೊಂಡ್ರಿ ಮಾಡ್ರಿ ಸರ್. ಕೊಂಡ್ರಿ ಬಿಡೋಣ ಅವರು ಬಸ್ಸಿಗೆ ಹಾಕಿ ಕಳ್ಸಿದ್ರು ನಮ್ಗೆ. ಸರಿ, ಬಾಡಿಗೆ ಮ್ಯಾಗ ಸ್ಪ್ರೇ ಮಾಡಿದ್ಕ ಮಾಡಿರಿ. ಒಂದು ಬಾಡಿ ಬಿಡೋಣ ಕಂಟಿನ್ಯೂ ಕೆಲಸ ಮಾಡಕ್ರಿ. ಮ್ಯಾಗ ಒಂದು ಕೈ ಸ್ಪ್ರೇ ಮಾಡಿರಿ. ಅವರು ನಾವು ದಿನ ಕಂಟಿನ್ಯೂ ಹೊಡಿತೀವಿ ರೀ. ಹೊಡಿದ್ರಿಂದ ಕ್ರಮೇಣ ನಮ್ಮ ಒಟ್ಟು ಭೂಮಿ ಗಟ್ಟಿ ಆದಂಗೆ ಮ್ಯಾಗ ರೋಗ ಅಟ್ಯಾಕ್ ಆಗಲ್ಲ ಅದು. ಅಂದ್ರೆ ಇದು ನೇಮಕ ಒಂದು ಕೈ ಹೊಡೆದ್ರಿ ಅವ್ರು ಐದು ದಿನ ಹೇಳಿದ್ರು. ಐದು ದಿನ ಒಬ್ಬ ದಿವಸದಾಗ ಏನು ಹೊಡಿಲಿಲ್ಲ ಅದು.
ದ್ರಾಕ್ಷಿಗೆ ರೀ ಸ್ವಲ್ಪ ನೋಡಿದೆವು. ದಿನ ಹೊಡಿಯೋದಿಲ್ಲ, ನಂದು ಐದು ದಿವ್ಸಕ್ಕೆ ಒಂದು ಕೈ ಹೊಡಿಯುತ್ತಂದ್ರೆ ಅವ್ರು. ಐದು ದಿವ್ಸಕ್ಕೆ ಒಂದು ಕೈ ಹೊಡಿಯೋದು ಅಂಥ ಔಷಧ ನೋಡ್ತೀನಿ. ನಾನು ಫೋನ್ಪೇದಾಗ ಅವ್ರಿಗೆ ಫೋನ್ ಹಚ್ಚೀನಿ, ನೀವು ಫೋನ್ಪೇ ಮಾಡಿರಿ, ಐದು ಸಾವಿರ ರೂಪಾಯಿ ಫೋನ್ಪೇ ಮಾಡಿರಿ, ಬಾಡಿ ಬಿಡ್ಲಾಕ ಮ್ಯಾಗ ಹೊಡ್ಲಾಕ ಐದು ಸಾವಿರ ರೂಪಾಯಿ ಆಯ್ತು ಅಂದ್ರೆ. ಅಂದ್ರೆ ಏನಿದ್ರೆ ಇವಾಗ ನಾವು ಬಡ ಒಬ್ಬರು ನೋಡ್ಬೇಕು, ನಾ ಐದು ಸಾವಿರ ರೂಪಾಯಿ ಫೋನ್ಪೇ ಮಾಡಿರಿ ಕರೆಕ್ಟ್ ಅಂತ ಹನ್ನೊಂದು ಹನ್ನೊಂದು ಬಸ್ಸಿಗೆ ಬರ್ತಾ ಸರ್ ಅದು. ಅಂದ್ರೆ ಕರೆಕ್ಟ್ ನಾನು ಬಾಡಿಗೆ ಬಿಟ್ನಿ, ಹಿಂದಾಡಿ ಮ್ಯಾಗ ಒಂದು ಕೈ ಸ್ಪ್ರೇ ಮಾಡಿ ಐದು ದಿವಸ ಅಲ್ಲ ಒಂಬತ್ತು ದಿವಸ ತನಕ ಬರ್ತಾರೆ ನನಗೆ. ಮತ್ತು ಅವ್ರು ಹೇಳಿದ್ಕಿಂತ ಹೆಚ್ಚಿಗೆ ಬಂದ.
ನಾವು ನಮ್ದು ಒಂದ್ ಎಕರೆ ಐತಿ, ನಮ್ದು ಒಂದ್ ಎಕರೆ ಐತಿ.
ಹ್ಞೂ ರೀ.
ನಾವು ಬರೇ ಇದು ಹೊಡ್ಯಾಕತ್ತಿದ್ದೆವು. ಇವರು ಸಂಗಮವ್ರ ಮಾ ಮಾವಾರವ್ರು ಇವ್ರದ್ದು ಒಂದ್ ಎಕರೆ, ಅವ್ರದ್ದು ಒಂದ್ ಎಕರೆ ಐತಿ. ಅಂದ್ರೆ ಅವ್ರ ಸ್ವಂತ ಅವ್ರದ್ದು ಅವ್ರದೇ ಪ್ರಾಡಕ್ಟ್ ಯೂಸ್ ಮಾಡ್ಯಾರ ಅವರು. ನಾವು ದಿನಾನು ಹೊಡೆದೆವು, ನಮಗ ಮೂರುವರೆ ಟನ್ ಉಳಿದಿತ್ತು ವರ್ಷ. ದಿನಾನು ಹೊಡೆದೆವು, ಒಟ್ಟ ಹದಿನೇಳು ಕ್ವಿಂಟಲ್ ನಮ್ಮ ಬಂತು. ಇವರು ಒಂದ್ಸಾರಿ ಹೊಡೆದು ಆರು ದಿವ್ಸಕ್ಕೊಮ್ಮೆ ದಿನ ಮಳಿ ಆರು ದಿವ್ಸಕ್ಕೊಮ್ಮೆ ಹೊಡೆದಾರ ಅವ್ರು ಎರಡೂವರೆ ಮೂರು ಟನ್ ತೆಗ್ದಾರ. ಅಂದ್ರೆ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ ನಾವು ದಿನಾನು ಖರ್ಚು ಮಾಡಿ ಹೊಡೆದೆವು, ನಮ್ದು ಬರ್ಲಿಲ್ಲ, ರೋಗ ಬಿದ್ದ್ಬಿಡ್ತು. ಏನಾಯ್ತಂದ್ರೆ ಇವ್ರು ಹೊಡೆದು ನಾಲ್ಕು ದಿವಸ ಇರ್ಲಿ ನಮ್ಮ ಎದುರಿಗೆ ಅಡ್ಡಾಡೋರು, ಏ ನಾವು ಎಣ್ಣೆ ಹೊಡೆದಿಲ್ಲ ಎಣ್ಣೆ ಹೊಡೆದಿಲ್ಲ ಅನ್ನೋರು ಇವ್ರು. ಅದಕ್ಕ
ಇಲ್ಲ, ಹೊಡೆದಿಲ್ಲ ಬಿಡ್ರಿ, ನಾವು ಒಟ್ಟ ಅದು
ಅದಕ್ಕೆ ನಾವು ಹೋದ ವರ್ಷ ನಮ್ಗೆ ಹೇಳಿದ್ರು ಅವ್ರು, ಏ, ಒಂದ್ ಒಂದ್ ಕೈ ಹೊಡೆದ್ ನೋಡು, ಒಂದ್ ಕೈ ಹೊಡೆದ್ ನೋಡು, ನಮ್ಗೆ ತಲೆಯಾಗ ಇದ್ದಿದ್ದಿಲ್ಲ. ಅಂದ್ರೆ ಹೊಡೆದ್ ನೋಡೋದು ನಾವು ಇದನ್ನೇ ಹೊಡ್ಕೊತ ಬಂದೇವು, ಇದನ್ನೇ ಹೊಡೆಯೋರು ನಾವು ಅಂದೇವು. ನೀವು ಅದೇ ಹೊಡ್ರಿ, ನಾವು ಇದನ್ನೇ ಹೊಡಿತೈತಿ. ಇವ್ರು ಅದು ಹೊಡೆದಾರ, ಅವ್ರು ಚಲೋ ತೆಗ್ದಾರ, ನಮ್ಗೆ ಸ್ವಲ್ಪ ಬಾಧ ಆಯ್ತು. ಅದಕ್ಕೆ ಈ ವರ್ಷ ನಾವು ಒಂದ್ ಕೈ ನೋಡ್ಬೇಕಂತ ಈ ವರ್ಷ ನಾವು ತಯಾರಾಗಿದ್ದೀವಿ. ಮುಂದೆ ಬಂದೆವು. ಯಾಕಂದ್ರ ನಮಗ ಇವರು ಬಹಳ ಆತ್ಮೀಯರದಾರ. ಯಾರ್ರಿ? ನಾವು ಬಸವನ ಬಾಗೇವಾಡಿ ಇಲ್ಲಿ ಲೋಕಲ್ದವ್ರು. ಅದಕ್ಕ ಇವರು ಹೋದ ವರ್ಷ ಹೇಳಿದ್ರೆ ನಮ್ಗೆ, ನಾವು ಕೇಳಿಲ್ಲ, ನಮ್ಮ ತಲೆಯಾಗ ಮಾಡಿ ಬಿಟ್ಟಿದ್ದಿಲ್ಲ ಅದು. ಅದಕ್ಕೆ ಈ ವರ್ಷ ಒಂದ್ ಕೈ ನೋಡ್ಬೇಕು. ಅಂದ್ರೆ ಏನದು ದ್ರಾಕ್ಷಿ ಚಟ್ನಿ ಮಾಡಿದ ಹತ್ತು ದಿವ್ಸಕ್ಕೆ ಒಂದ್ ಕೈ ಇದು ಹುಳ ಹೊಡ್ದು.
ಇದು ನೀವೇ ನೋಡ್ಬೇಕು ಮೇನ್ ಎಣ್ಣೆ
ಇದು ಹೋದ ವರ್ಷ ಹಚ್ಚಿ ವರ್ಷ ಮಾಡಿದ್ದಿಲ್ಲ ನೋಡಿ, ಏನ್ ಸ್ಟೇಜ್
ಇವು ಎರಡೂ ಪ್ಯಾಕೆಟ್ ನಿಮ್ರಿ ಹಾಕಿ ಚಟ್ನಿ ಹೊಡಿ ಸರ್ ಹೊಡ್ರಿ. ಎಡ್ಡೆ ಕೈ ಚಟ್ನಿ ಹೊಡಿತಿರಲ್ಲ ನೀವು, ಕುಡಿ ನಿಂದ್ರಿ ಬರೀ ಹೌದೈತಿ.
ಇಲ್ಲ, ಅದು ಓಡ್ತದ್ರಿ ಕ್ರಾಪ್ ಮೇನ್ ಸ್ಟೇಜ್.
ಕುಡಿನೇ ನಿಂದ್ರಲ್ರಿ, ಅಷ್ಟು ಓಡ್ತೈತಿ. ಮತ್ತು ಗೊನಿನ ಹೆಂಗ್ ಬರ್ತದೆ? ನೀವು ಮಳ ಮಳ ಬರ್ತದ, ಪದ್ಧತಿ ಬರ್ತದೆ.
ನಾವ್ ಇವ್ರು ನೋಡಿ ಹೋದ ವರ್ಷ ನೋಡಿ ಗಾಬರಿ ಆಗ್ಯಾವ. ಯಾಕಂದ್ರ ಅವ್ರು ರೋಗ ಬೀಳಿಲ್ಲ ಅವ್ರಿಗೆ, ದವಣಿ ಬರಲಿಲ್ಲ ಅವ್ರಿಗೆ ಬೆಳಗ್ಗೆ.
ಯಾಕೆ ರೈತರಿಗೆ ಮೋಸ ಮಾಡಿ? ನಾವು ರೈತರೇ, ನಮಗ್ ನೋವು ಹೇಳ್ತೀವ್ರ. ಇದ್ರಾಗ ನಮ್ಗೇನ್ ಅದ್ರ ಕಂಪ್ನಿ ನಮ್ಗೆ ಕೊಡಲ್ಲ. ನಾವು ಮಾಡಿದ್ದ ನಿಮ್ಗೆ ಹೇಳೋದಷ್ಟೇ ನಮ್ಮ ಕರ್ತವ್ಯ.
ಈ ಕಡ್ಡಿ ಚಟ್ನಿ ಹಾಕಿ ಸರ್ ನಾ ಈಗ ಈಗ ಅಲ್ರಿ,
ಈಗ ಹಾಕಬೇಕ್ರಿ, ನಾವು ಹಾಕತ್ತೇವಿ. ಹಾಕೇ ಚಟ್ನಿ ಹೊಡಿತೇವೆ. ಚಟ್ನಿ ಹೊಡೆದ ಹತ್ತು ದಿನಕ್ಕೆ ಹಾಕಿಬಿಡುದು.
ಈಗ ಅಲ್ರಿ, ಹಾಗೂ ಕಡ್ಡಿ ಚಟ್ನಿ ಮಾಡ್ದಾಗ ಹಾಂ.
ಅವಾಗ ಹಾಕ್ಯಾವ್ರಿ, ಈಗೂ ಒಮ್ಮೆ ಹಾಕ್ತೇವೆ. ಎರಡು ಸಲ ಹಾಕ್ಬಿಡುದ್ರಿ ನಾವು.
ಮತ್ತೆ ಇದು ಇದು ರಸ ಇದ್ರ ಗೊಬ್ಬರ ಹಾಕಬೇಕು, ಕೆಮಿಕಲ್ ಗೊಬ್ಬರ ಹಾಕಬೇಕು, ಇದ್ರ ಮೇಲೆ ನೋಡ್ಬೇಕು.
ನಾವು ಕೆಮಿಕಲ್ ಗೊಬ್ಬರನೇ ಹಾಕಲ್ರಿ, ತಿಪ್ಪಿ ಗೊಬ್ಬರ ಹಾಕೋದು. ರೈತಂದ್ರ ಹಾಕೊಳ್ಳೋದು ಇದನ್ನ ಎರಡು ಹಾಕ್ಬಿಡುದು.
ಕಂಟಿನ್ಯೂ ಯೂಸ್ ಮಾಡಿರ್ತಾರೆ.
ಒಟ್ಟ ಚಟ್ನಿ ಹೊಡೆದು ಹತ್ತು ದಿನಕ್ಕೆ ಹಾಕ್ಬಿಡುದು. ತ್ರಿಪ್ಸಿಗೆ ಹೊಟ್ಟೆ ಔಷಧಿ ಹೊಡಿಬೇಡಿ. ಇದನ್ನ ಹೊಡ್ಯಾಕಂತಂದ್ರೆ ನೀವು ಒಟ್ಟ ತ್ರಿಪ್ಸ್ ಬರೋದೇ ಇಲ್ಲ.
ಯಾಕಂದ್ರೆ ಏನಾಗ್ತದ,
ನಾನು ಸೇರಿ ಆಗ್ತದಲ್ಲ,
ಮೂರ್ನಾಲ್ಕು ದಿವಸ ಸೇರಿ ಹಾ
ಮೂರ್ನಾಲ್ಕು ದಿನ ಸೇರಿ ರೀ.
ಟೆನ್ಷನ್ ತೊಗೊಳಲ್ರಿ, ಆರಾಮ್ ಒಟ್ಟು.
ಏನಿಲ್ಲ, ಭಾರಿ ಅದು ಕರೆಕ್ಟ್.
ಮೊದಲು ನಾವು ಕೆಮಿಕಲ್ ಬಳಸ್ತಾ ಇದ್ವಿ. ಮಿನಿಮಮ್ ನಾವು ನಲ್ವತ್ತೈದು ದಿನ ತನಕ ಇದು ಬಳಸಿ ಈ ಪ್ರಾಡಕ್ಟ್ ಬಳಸಲಿಲ್ಲ. ಅಂದರೆ ನಾವು ಮೊದಲು ದವಣಿ ಬತ್ತು, ನಾವು ಮೇನು ಅಷ್ಟೇ ಕೆಮಿಕಲ್ ಹೊಡೆದ್ರು ಅಷ್ಟೇ ಕಂಟ್ರೋಲ್ ಆಗ್ತಾ ಇದ್ರು ಹೊಟ್ಟೆ. ಇವು ಸರ್ ಫೋನ್ ಹಚ್ಚಿ ಒಂದು ಸಲ ಹೊಡೆದ್ವಿ, ಸಂಪೂರ್ಣವಾಗಿ ಸುಟ್ಟು ಕಪ್ಪು ಹೊಡೀತು. ಆ ನಂತರ ಮತ್ತೆ ಹೊಳ್ಳಿ ಮತ್ತೊಮ್ಮೆ ಹೊಡೆದಾಗ ದವಣಿನ ಮೈ ಹೋಯ್ತು ನಮ್ಗೆ. ಆಮೇಲೆ ಏಕಾಟಿಗೆ ಬಳ್ಸೋಕೆ ಬಂದೆ ನಾವು.
ಆಯ್ತು.
ಇಂಡಿ ತಾಲೂಕು, ವಿಜಯಪುರ ಡಿಸ್ಟಿಕ್. ನಾ ಇಲ್ಲಿ ಬಾಗಲಕೋಟೆ ಹಾರ್ಟಿಕಲ್ಚರ್ ಸ್ಟೂಡೆಂಟ್ ನಾನು, ಫೋರ್ತ್ ಇಯರ್ ಸದ್ಯ. ಈಗ ನಮ್ಮದು ಟೆನ್ ಎಕರ್ ಗ್ರೇಪ್ಸ್ ಇದೆ. ಈಗ ಒಂದು ಪ್ಲಾಟಿಗೆ ನಾನು ಫಸ್ಟ್ ಯೂಟ್ಯೂಬ್ನ ನೋಡ್ಕೊಂಡು ನಮ್ಮ ಸಂಗಮವ್ರಿಗೆ ಭೇಟಿ ಅದಕ್ಕೆ ಅಂದ್ರೆ ನಾವು ಒಂದು ಪ್ಲಾಟಿಗೆ ಬಳಸಿದ್ ಪೈಲೆ ನಾವು ಸರ್ ಸಂಗಟ ನಾನು ಸಾಕಷ್ಟು ಸಲ ಫೋನ್ದಾಗ ಮಾತಾಡಿದ್ದೀನಿ. ಒಂದು ಆ ಪ್ಲಾಟಿಗೆ ಬಳಸಿದ್, ನಾನು ಬಳಸಿದ್ದು ಕಾಯಿ ಚಟ್ನಿ ಮ್ಯಾಗ. ಬೇರೆ ಪ್ಲಾಟಿಗೆ ಆ ಪ್ಲಾಟಿಗೆ ಕಂಪೇರ್ ಮಾಡೋದು ಪೂರ್ತಿ ಟೋಟಲಿ ಚೇಂಜ್ ಐತಿ. ಅದು ಒಂಬತ್ತು ಒಂಬತ್ತು ಟನ್ ಮ್ಯಾಲ ಸ್ವಲ್ಪ ಎಕ್ಸ್ಟ್ರಾ ಟನ್ ಮುನ್ಪಿಗಿದೆ. ಅದು ಎರಡು ಸಾವಿರ ಬಡ್ಡಿ ಅದು ಬಳಸಿದ್ದೆ ನಾವು. ಅಂದ್ರೆ ಭೂಮಿ ಎಲ್ಲ ಆರ್ಗ್ಯಾನಿಕ್. ನಾವು ಆಲ್ರೆಡಿ ನಾವು ಇವ್ರು ಬಳಸೋಕ್ಕಿಂತ ಮೊದಲೇ ನಾವು ಎರಡು ವರ್ಷ ಆಯ್ತು ಸಾವಯವದೊಳಗೆ ಬಂದಿದ್ದೀವಿ ನಾವು. ಈ ಪಂಚಗವ್ಯ, ಜೀವಾಮೃತ ಹಿಂಗೆಲ್ಲ ಮನ್ಯಾಗ ಬೇರೆ ಬೇರೆ ಥರ ಮಾಡ್ಕೋತೇವೆ. ಇವ್ರದ್ದು ಇವ್ರದ್ದು ಮಾಡ್ಕೋತ ಬಂದಿದ್ದೆವು. ಸಾಯಿಲಿಗೆಲ್ಲ ಆರ್ಗ್ಯಾನಿಕ್ ಮಾಡ್ಕೋತ ಬಂದೆವು. ಮ್ಯಾಲ ಒಂದು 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 ಇಪ್ಪತ್ತು ಪರ್ಸೆಂಟೇಜ್ ಕೆಮಿಕಲ ಮತ್ತು ಇವ್ರದ್ದು ನಾವು ಸ್ವಲ್ಪ ನಮ್ಮದು ಮನ್ಯಾಗ ಮಾಡಿ ಪ್ರಾಡಕ್ಟ್ ಹಿಂಗೆ ಹೊಡ್ಕೋತ ಬಂದಿದ್ದೆವು. ಇವ್ರದ್ದು ಈ ಸಲ ಮ್ಯಾಲ ಸ್ಪ್ರೇ ಏನು ಐದು ದಿವ್ಸ ಆರು ದಿವ್ಸ ಏನು ಹಾಕಂದ್ರಲ್ಲ, ಆ ರೀತಿ ನಾವೇನು ಮಾಡಿಲ್ಲ. ಯಾಕಂದ್ರೆ ಸುಳ್ಳು ಫ್ಯಾಕ್ಟಾಗಿ ಹೇಳೋದೇನ, ಆ ರೀತಿ ಹಂಗೆ ಮಾಡಿಲ್ಲ ನಾವು. ಯಾಕೆ ರಿಸ್ಕ್ ತೊಗೊಂಡಿಲ್ಲ? ಯಾಕಂದ್ರೆ ವರ್ಷದ ಬೆಳೆ ಇರ್ತಾವ. ನಾವು ಹಂಗೆ ಹೊಡ್ಕ ಅಂದ್ರೆ ಇವ್ರು ಹೊಡೆದ ಬಳಕ ಒಂದು ಎರಡು ದಿನ ಗ್ಯಾಪ್ ಕೊಟ್ಟಿದ್ದೇವೆ ಸರ್. ಹಂಗೆ ಗ್ಯಾಪ್ ಕೊಟ್ಟು ಹೊಡ್ಕೊ ಅಂದ್ರೆ ಇವ್ರು ಹೆಂಗಂದ್ರೆ ಇವ್ರ ಪ್ರಾಡಕ್ಟ್ ಇದು ಗಿಡಕ್ಕೆ ಸ್ಟ್ರೆಂತ್ ಬರ್ತದ, ಗಿಡಕ್ಕೆ ತಾಕತ್ ಬರ್ತದ, ಮತ್ತು ರೋಗಗಳು ಬರೋದು ತಡೆಗಟ್ತದ ಹೊಡ ಬಳ ಬರೋಕ್ಕಿಂತ ಮುಂಚೆ.
ಬರೋಕ್ಕಿಂತ ಮುಂಚೆ ಮೇಂಟೆನೆನ್ಸ್.
ಹಾ, ಯಾಕಂದ್ರೆ ಅದು ಏನಂತ ಫಲ್ವಿಕ್ ಆಸಿಡ್, ಹುಮಿಕ್ ಆಸಿಡ್, ಸೀಡ್ ಎಕ್ಸ್ಟ್ರಾಕ್ಟ್ ಅಂತ ಇರ್ತದೆ. ನಿಮ್ಗೆ ಸೀಡ್ ಎಕ್ಸ್ಟ್ರಾಕ್ಟ್ ಅಂತ ಹೇಳಿ ಎಲ್ಲ ಗೊತ್ತ, ಕಲ್ತವ್ರು ಗೊತ್ತಿರ್ತದ. ನಾ ಅದ್ರ ಬಗ್ಗೆ ಸ್ಟಡಿ ಮಾಡೀನಿ ಸ್ವಲ್ಪ. ಅದು ಆ ಫಲ್ವಿಕ್ ಆಸಿಡ್, ಹುಮಿಕ್ ಆಸಿಡ್ ಮತ್ತು ಸೀಡ್ ಎಕ್ಸ್ಟ್ರಾಕ್ಟ್ ಅದು ಅಷ್ಟು ಎಲಿ ಮ್ಯಾಗ ಹೋಗಿ ಹಿರ್ಕೊಂಡ್ಕೆ ಅಂದ್ರೆ ಹೋಗಿ ಎಲಿ ಮ್ಯಾಗ ಏನು ಒಳಗೆ ಹೋತಲ್ಲ, ಅದು ಬೇರೆ ಡಿಸೀಸ್ಗಳನ್ನ ಬರ್ಸೋಡೆ ಬಿಡಂಗಿಲ್ಲ ಅದು. ಹಾ, ಫಸ್ಟಿಗೆ ಪ್ರಿಕಾಷನ್ ಮಾಡೋದು ಭಾಳ ಇಂಪಾರ್ಟೆಂಟ್. ಈ ಬಂದ್ ಬಳಕ ನಾವು ಹೊಡಿತ ಒಂದೊಂದು ಹೊಲಿ ನಾ ಯೂಟ್ಯೂಬ್ ನೋಡಿ ಬಂದ್ ಬಳಕ ಕವರ್ ಆಗತ್ತೆ ಅಂದ್ರೆ ಅದು ನಾನು ನೋಡಿಲ್ಲ ಕಣ್ಣಾರೆ, ನಾ ಫ್ಯಾಕ್ಟ್ ಹೇಳತ್ತಿದ್ದೀನಿ. ಈಗ ಏನಾಗಿದೆ ನಮ್ಮ ತೋಟದಾಗ ಅದು ಹೇಳ್ತಾ ಇದ್ದೀನಿ ನಾನು. ಬರಕ್ಕಿಂತ ಮುಂಚೆ ಹೊಡೆದ್ರೆ ಓಕೆ, ನಾಲ್ಕು ದಿವ್ಸ ಐದು ದಿವ್ಸ ಹೊಡಿಬೋದು. ಮತ್ತು ಬೇರೆ ಹಿಂಗೆ ಹೊಡ್ಕೊತಿದ್ರು ಏನಾಗಂಗಿಲ್ಲ. ಮತ್ತು ಯಾವಲ್ಲ ಎಸ್ಪೆಷಲಿ ಹನ್ನೊಂದು ಒಂಬತ್ತನೇ ದಿನ, ಹತ್ತು, ಹನ್ನೊಂದು, ಹನ್ನೆರಡು, ಇವು ನಾಲ್ಕೇ ದಿನ ಇಂಪಾರ್ಟೆಂಟ್ ಗ್ರೇಪ್ಸ್ ಫಾರ್ಮರ್ಸಿಗೆ. ಇವು ನಾಲ್ಕು ದಿನದಾಗ ಏನ್ ಮಾಡ್ತಾರೆ, ಸಾಕಷ್ಟು ಈಗ ಹೂ ಕರಗತಾವ ಕೆಮಿಕಲ್ ಹೊಡಿತಾರೆ, ಕೆಮಿಕಲ್ ಟಾನಿಕ್ಸ್. ಕೆಮಿಕಲ್ ಟಾನಿಕ್ ಇದು ನಾವಂತೂ ಹೊಡೆದಿಲ್ಲ. ಕೆಮಿಕಲ್ ಟಾನಿಕ್ ಜಾಸ್ತಿ ಹೊಡೆದ್ರೆ ನಿಮ್ಗೆ ರೋಗಗಳು ಜಾಸ್ತಿ ಬರೋ ಚಾನ್ಸಸ್ ಇರ್ತದೆ, ದವಣಿ ರೋಗ ಎಸ್ಪೆಷಲಿ. ಈ ವರ್ಷ ಮಳಿ ಜಾಸ್ತಿ ಆಗ್ಯದ, ಹೋದ ವರ್ಷನೂ ಮಳಿ ಜಾಸ್ತಿ ಆಗ್ಯದ, ವರ್ಷಕ್ಕಿಂತ ಈ ವರ್ಷ ಮಳಿ ಜಾಸ್ತಿ ಆಗ್ಯದ. ಅದ್ರ ಸಲುವಾಗಿ ಈ ವರ್ಷ ಹಂಡ್ರೆಡ್ ಪರ್ಸೆಂಟೇಜ್ ದವಣಿ ಜಾಸ್ತಿ ಕಾಡ್ತದ, ಕುರಿ ಕಾಡಂಗಿಲ್ಲ. ಯಾವ ವರ್ಷ ಮಳಿ ಜಾಸ್ತಿ ಆಗ್ತಲ್ಲ ಆ ವರ್ಷ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ದವಣಿ ಜಾಸ್ತಿ ಕಾಡ್ತದ. ಆಮೇಲೆ ಈ ವರ್ಷ ಮೇ ತಿಂಗಳು ಹಿಡ್ಕೊಂಡು ನಮ್ಗೆ ಬಿಸ ಮಿನಿಮಮ್ ಆ ಕಡ್ಡಿ ಒಳಗ ಪೂರ್ತಿ ಗರ್ಭ ಸೆಟ್ ಆಗ್ಬೇಕಪ್ಪ ಅಂದ್ರೆ ಸೈಂಟಿಫಿಕ್ ಆಗಿ ಐದ್ನೂರು ತಾಸು ಬಿಸಿಲು ಬೇಕಂತ ರಿಸರ್ಚ್ ಐತಿ. ಐದ್ನೂರು ತಾಸು ಬಿಸಿಲು ಬೇಕು ಅಂದಕರ ನಮ್ ಗರ್ಭ ಸೆಟ್ ಕರೆಕ್ಟ್ ಆಗುತ್ತೆ ಕಡ್ಡಿ ಒಳಗಂತ ಐತಿ ಇದ್ದಿಲ್ಲ. ಅದಕ್ಕೆ ಗೊನಿ ಬಿಳಿ ಗೊನಿ ಬರೋ ಚಾನ್ಸಸ್ ಭಾಳ ಭಾಳ ಐತಿ ಈ ಸಲ.
ಈ ಸಲ ನನ್ನ ಅನಿಸಿಕೆ ಅಂದ್ರೆ ಭಾಳ ಅದಾವ ಮತ್ತು ಆಲ್ಮೋಸ್ಟ್ ಭಾಳ ಮಂದಿ ಪಡಗಳು ಆಲ್ರೆಡಿ ಕರ್ಪದಾಗೆ ಫೇಲ್ ಆಗಿದ್ದಾವೆ. ನಾ ಅನಲೈಸ್ ಮಾಡೋ ಪ್ರಕಾರ ಫೇಲ್ ಆಗ್ಯಾವ. ಮಹಾರಾಷ್ಟ್ರ ನಾಸಿಕ್ ಆಯಿತು, ನಾಸಿಕ್ ಅರ್ಧ ನಾಸಿಕೇ ಕರ್ಪದೇ ಆಲ್ರೆಡಿ ಫೇಲ್ ಆಗಿದ್ದಾವೆ ನಾ ಅನಲೈಸ್ ಪ್ರಕಾರ. ಆ ಕಡೆ ಎಲ್ಲ ಫಾರ್ಮರ್ಸ್ ಡಿಸ್ಕಸ್ ಮಾಡ್ತಿರ್ತೀನಿ. ಅದಕ್ಕೆ ಇವ್ರದ್ದು ಪ್ರಾಡಕ್ಟ್ ಚಲೋ ಅದ, ಒಟ್ಟಾರೆಯಾಗಿ ಪ್ರಾಡಕ್ಟ್ ಅದನ್ನು ಯೂಸ್ ಮಾಡಿ ಇವ್ರು ಚಲೋ ಅದ. ಅದ್ರ ಗೊನಿ ಮಾತ್ರ ಭಾರಿ ಕರ್ರಗ ಭಾರಿ ಹೊಡಿತದ ಗೊನಿ, ಭಾರಿ ಮಸ್ತ್ ಬರ್ತದ. ಅದಕ್ಕೆ.